ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕ ನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರ ಪ್ರಭುವು ತನ್ನ ನಾಲ್ಕು ಅಂಶಗಳಿಂದ ಕೂಡಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಾಗಿ ಆ ದಶರಥ ಕೌಸಲ್ಯರ ಗೃಹದಲ್ಲಿ ಅವತರಿಸಿದ್ದಾನೆ. ಹೀಗೆ ಕೆಲವು ದಿನಗಳು ಕಳೆದವು. ಹಗಲು ರಾತ್ರಿಗಳು ಉರುಳಿದ್ದೇ ತಿಳಿಯಲಿಲ್ಲ. ಮಕ್ಕಳ ನಾಮಕರಣದ ಸಮಯ ಸನ್ನಿಹಿತವಾಯಿತೆಂದು ಗಮನಿಸಿ ಅರಸನು ಜ್ಞಾನಿಯಾದ ವಸಿಷ್ಠ ಮುನಿಗಳನ್ನು ಕರೆಸಿದನು. ಬಂದ ಮುನಿಯನ್ನು ವಿಧಿವತ್ತಾಗಿ ಪೂಜಿಸಿ ಇಂತೆಂದನು: ಮುನೀಶ್ವರರೇ, ಇವರಿಗೆ ನಾಮಕರಣ ಸಂಸ್ಕಾರವನ್ನು ಮಾಡಿರಿ. ನೀವು ನಿರ್ಣಯಿಸಿಕೊಂಡಿದ್ದ ಹೆಸರನ್ನು ಇಡಿರಿ. ಆಗ ವಸಿಷ್ಠರು ನುಡಿದರು, ರಾಜನೇ, ಇವನಿಗೆ ಅನೇಕ ಅನುಪಮ ನಾಮಗಳಿವೆ. ಆದರೂ ನನ್ನ ಬುದ್ಧಿಗೆ ತೋಚಿದಂತೆ ಹೇಳುತ್ತೇನೆ. ಸರ್ವ ಸುಖಗಳ ನಿಧಾನನಾದ ಈ ಆನಂದ ಸಿಂಧುವಿನ ಒಂದು ಬಿಂದುವಿನಿಂದಲೇ ಮೂರು ಲೋಕಗಳು ಸುಖಮಯವಾಗುತ್ತವೆ. ಆ ಸುಖನಿಧಿಯ ಹೆಸರು ರಾಮ ಎಂದು. ಇವನು ಸರ್ವ ಲೋಕಗಳಿಗೂ ಶಾಂತಿ ಪ್ರದಾತನು. ಈ ಎರಡನೇ ಮಗನು ಜಗತ್ತಿಗೆ ಭರಣ ಪೋಷಣ ಮಾಡುವವನಾದ್ದರಿಂದ ಇವನ ಹೆಸರು ಭರತನೆಂದು. ಇನ್ನೊಬ್ಬನ ಸ್ಮರಣ ಮಾತ್ರದಿಂದ ಶತ್ರುಗಳ ನಾಶವಾಗುವುದರಿಂದ ಇವನ ಹೆಸರು ಶತ್ರುಘ್ನನೆಂದು ವೇದಗಳಲ್ಲಿ ಪ್ರಸಿದ್ಧವಾಗಿದೆ. ಮತ್ತೊಬ್ಬನು ಶುಭಲಕ್ಷಣ ಸಂಪನ್ನನು, ಶ್ರೀರಾಮನಿಗೆ ಅತ್ಯಂತ ಪ್ರೀತಿಪಾತ್ರನು, ಜಗದಾಧಾರನು, ಸುಮಿತ್ರಾನಂದನನು ಆದ ಇವನ ಹೆಸರು ಲಕ್ಷ್ಮಣನೆಂದು ವಸಿಷ್ಠರು ನಾಮಕರಣ ಮಾಡಿದರು. ಕುಲಗುರುಗಳಾದ ವಸಿಷ್ಠರು ಚೆನ್ನಾಗಿ ವಿಚಾರ ಮಾಡಿ ಆ ನಾಲ್ವರು ರಾಜಕುಮಾರರಿಗೆ ನಾಮಕರಣವನ್ನು ಮಾಡಿದರು. ಬಳಿಕ ಇಂತೆಂದರು: ರಾಜ, ನಿನ್ನ ನಾಲ್ವರು ಕುಮಾರರು ವೇದ ತತ್ವವಾದ ಸಾಕ್ಷಾತ್ ಪರಾತ್ಪರ ಪರಮಾತ್ಮ ಸ್ವರೂಪಿಗಳಾಗಿದ್ದಾರೆ. ಇವರು ಮುನಿಗಳ ಧನವು, ಭಕ್ತರ ಸರ್ವಸ್ವರು, ಶಿವನಿಗೆ ಪ್ರಾಣರು ಆಗಿದ್ದಾರೆ. ಈಗವರು ನಿಮ್ಮ ಪ್ರೇಮಕ್ಕೆ ಪರವಶರಾಗಿ ತಮ್ಮ ಬಾಲಲೀಲಾನಂದ ರಸದಲ್ಲಿ ಮುಳುಗಿರುವರು. ಬಾಲ್ಯದಿಂದಲೇ ಶ್ರೀರಾಮಚಂದ್ರನು ತನ್ನ ಪರಮಹಿತೈಷಿ ಪ್ರಭುವೆಂದು ಬಗೆದು ಲಕ್ಷ್ಮಣನು ಅವನ ಚರಣಗಳಲ್ಲಿ ಅನನ್ಯ ಪ್ರೀತಿಯನ್ನು ಬೆಳೆಸಿಕೊಂಡಿದ್ದನು. ಭರತ ಶತ್ರುಘ್ನರ ಪ್ರೇಮವು ಸ್ವಾಮಿ ಸೇವಕರ ಪ್ರೇಮದಂತೆ ಇತ್ತು. ಶ್ರೀರಾಮ ಭರತರು ಶ್ಯಾಮ ವರ್ಣದಿಂದಲೂ ಹಾಗೂ ಲಕ್ಷ್ಮಣ ಶತ್ರುಘ್ನರು ಗೌರವರ್ಣದಿಂದಲೂ ಶೋಭಿಸುತ್ತಿದ್ದರು. ರಾಮ, ಲಕ್ಷ್ಮಣ ಹಾಗೂ ಭರತ ಶತ್ರುಘ್ನರೆಂಬ ಎರಡು ಜೋಡಿಗಳನ್ನು ನೋಡಿ ತಾಯಂದಿರು ಆನಂದಿಸುತ್ತಿದ್ದರು, ದೃಷ್ಟಿ ತೆಗೆಯುತ್ತಿದ್ದರು. ಸೋದರರಾದ ನಾಲ್ವರು ರೂಪ, ಶೀಲ, ಗುಣ ನಿಧಾನರು ಆಗಿದ್ದರು. ಶ್ರೀರಾಮನು ಎಲ್ಲರಿಗಿಂತ ಅತ್ಯಂತ ಸುಖಾನಂದದಾಯಕನು. ಅವನ ಹೃದಯದಲ್ಲಿ ಅನುಗ್ರಹವೆಂಬ ಚಂದ್ರನು ಯಾವಾಗಲೂ ಬೆಳಗುತ್ತಿದ್ದನು. ಅವನ ಮನೋಹರ ಮಂದಹಾಸವೇ ಅದನ್ನು ಸೂಚಿಸುತ್ತಿತ್ತು. ಒಮ್ಮೆ ತೊಡೆಯ ಮೇಲೆ, ಒಮ್ಮೆ ತೊಟ್ಟಿಲಿನಲ್ಲಿ ಮಲಗಿಸಿಕೊಂಡು ತಾಯಿಯು ತನ್ನ ನನ್ನ ಮುದ್ದು ಕಂದಮ್ಮ ಎಂದು ಹೇಳಿ ಜೋಗುಳ ಹಾಡಿ ಆನಂದಿಸುತ್ತಿದ್ದಳು.
ಸರ್ವವ್ಯಾಪಕನು, ನಿರಂಜನನು, ನಿರ್ಗುಣನು, ಲೌಕಿಕ ವಿನೋದರಹಿತನು, ಅಜನು ಆದ ಪರಬ್ರಹ್ಮನು ಕೌಸಲ್ಯಾದೇವಿಯ ಭಕ್ತಿ ವಾತ್ಸಲ್ಯಗಳಿಗೆ ವಶನಾಗಿ ಅವಳ ತೊಡೆಯಲ್ಲಿ ಆಡುತ್ತಿರುವನು. ನೀಲ ಕಮಲ ಮತ್ತು ಗಂಭೀರ ಮೇಘದಂತಿರುವ ಶ್ಯಾಮ ಸುಂದರ ಶರೀರವು ಕೋಟಿ ಮನ್ಮಥರ ಶೋಭೆಯಿಂದ ಪ್ರಕಾಶಿಸುತ್ತಿತ್ತು. ಅರುಣ ಚರಣ ಕಮಲಗಳಲ್ಲಿನ ಬೆಳ್ಳಗಿನ ನಖಕಾಂತಿಯು ಕೆಂದಾವರೆಯ ಎಸಳ ಮೇಲಿನ ಮುತ್ತಿನಂತೆ ಕಂಗೊಳಿಸುತ್ತಿತ್ತು. ಚರಣ ತಳದಲ್ಲಿ ವಜ್ರ, ಧ್ವಜ, ಅಂಕುಶ ಮೊದಲಾದ ಚಿಹ್ನೆಗಳು ಶೋಭಿಸುತ್ತಿದ್ದವು. ನೂಪುರದ ಧ್ವನಿಗಳನ್ನು ಕೇಳಿ ಮುನಿಗಳ ಮನಸ್ಸೂ ಕೂಡ ಮೋಹಗೊಳಿಸುವಂತಿತ್ತು. ಸೊಂಟದಲ್ಲಿ ಕಿಂಕಿಣಿ ಮತ್ತು ಹೊಟ್ಟೆಯ ಮೇಲೆ ತ್ರಿವಳಿಗಳಿದ್ದವು. ಗಂಭೀರವಾದ ನಾಭಿಯ ಶೋಭೆಯನ್ನು ಅದನ್ನು ಕಂಡವರೇ ಬಲ್ಲರು. ವಿಶಾಲವಾದ ಭುಜಗಳು ಅನೇಕ ವಿಧವಾದ ಆಭೂಷಣಗಳಿಂದ ಅಲಂಕೃತವಾಗಿವೆ. ವಕ್ಷಸ್ಥಳದ ಮೇಲೆ ಹುಲಿಯ ಉಗುರಿನ ಚೆಲುವೆ ಚೆಲುವು, ಎದೆಯ ಮೇಲೆ ರತ್ನಮಯ ಮಣಿಹಾರಗಳ ಕಾಂತಿ ಹಾಗೂ ಭೃಗುವಿನ ಚರಣ ಚಿಹ್ನೆಯನ್ನು ಕಂಡು ಮನ ಮಾರು ಹೋಗುತ್ತದೆ. ಶಂಖದಂತಿರುವ ಕಂಠವು ಮತ್ತು ಗಲ್ಲವು ಅತ್ಯಂತ ಸುಂದರವಾಗಿದೆ. ಮನೋಜ್ಞವಾದ ಮುಖವು ಅಸಂಖ್ಯಾತ ಮನ್ಮಥರ ಶೋಭೆಗಿಂತಲೂ ಮಿಗಿಲಾಗಿತ್ತು. ಬೆಳ್ಳಗಿನ ಎರಡೆರಡು ಹಲ್ಲುಗಳಿದ್ದು ಕೆಂಪಾದ ತುಟಿಗಳು, ನೀಳವಾದ ಮೂಗು, ತಿದ್ದಿದ ತಿಲಕ ಇವುಗಳ ಸೌಂದರ್ಯ ವರ್ಣನಾತೀತವಾದುದು. ಚೆಲುವಾದ ಕಿವಿಗಳು, ಮನೋಹರವಾದ ಕೆನ್ನೆಗಳು ಇದ್ದು ಮಧುರವಾದ ತೊದಲು ನುಡಿ ಬಲುಮುದ್ದು. ಹುಟ್ಟುವಾಗಲೇ ಇದ್ದ ದಟ್ಟವಾದ ಗುಂಗುರು ಕೂದಲುಗಳನ್ನು ತಾಯಿಯು ಅನೇಕ ವಿಧದಿಂದ ಸಿಂಗರಿಸುತ್ತಿದ್ದಳು. ಮಗುವಿನ ಮೈಮೇಲೆ ಪೀತವರ್ಣದ ಅಂಗಿ ತೊಡಿಸಿದ್ದರು. ಅದರ ಅಂಬೆಗಾಲು ನಡಿಗೆ ನನಗೆ ಅತ್ಯಂತ ಪ್ರಿಯವಾದುದು ಎಂದು ಶಿವನು ಪಾರ್ವತಿಗೆ ಹೇಳಿದನು. ಮತ್ತೆ ಹೇಳಿದ, ಪಾರ್ವತಿ, ಶ್ರೀರಾಮನ ರೂಪ ಸೌಂದರ್ಯಗಳನ್ನು ವೇದಗಳೇ ಅಲ್ಲ, ಆದಿಶೇಷನೂ ಕೂಡ ವರ್ಣಿಸಲಾರನು. ಕನಸಿನಲ್ಲಾದರೂ ಆ ಚೆಲುವನ್ನು ಕಂಡವರು ಮಾತ್ರವೇ ತಿಳಿಯಬಲ್ಲರು. ಆನಂದ ಸ್ವರೂಪನು, ಮಾಯಾತೀತನು, ಜ್ಞಾನ, ವಾಣಿ ಮತ್ತು ಇಂದ್ರಿಯಗಳಿಗೆ ಅತೀತನು ಆದ ಆ ಭಗವಂತನು ದಶರಥ ಕೌಸಲ್ಯರ ವಾತ್ಸಲ್ಯ ಪ್ರೇಮಕ್ಕೆ ವಶನಾಗಿ ಪುನೀತವಾದ ಬಾಲಲೀಲೆಗಳನ್ನು ಪ್ರದರ್ಶಿಸುತ್ತಿರುವನು. ಈ ಪ್ರಕಾರ ಜಗತ್ತಿನ ತಂದೆಯೂ ತಾಯಿಯೂ ಆದ ಶ್ರೀರಾಮನು ಅಯೋಧ್ಯೆಯ ಎಲ್ಲ ನಿವಾಸಿಗಳಿಗೆ ಆನಂದವನ್ನು ಉಂಟು ಮಾಡುತ್ತಿದ್ದನು. ಎಲೈ ಭವಾನಿ, ಶ್ರೀರಾಮಚಂದ್ರನು ತನ್ನ ಪಾದ ಪದ್ಮಗಳನ್ನು ನಂಬಿದವರ ಪ್ರೇಮಕ್ಕೆ ವಶನಾಗಿ ಅವರಿಗೆ ಪರಮಾನಂದವನ್ನು ಕರುಣಿಸುತ್ತಿದ್ದಾನೆ. ಶ್ರೀ ರಘುನಾಥನಿಗೆ ವಿಮುಖನಾದ ವ್ಯಕ್ತಿಯು ಕೋಟಿ ಉಪಾಯ ಮಾಡಿದರೂ ಭವಬಂಧನದಿಂದ ಮುಕ್ತನಾಗಲಾರನು. ಚರಾಚರ ಜೀವಿಗಳನ್ನು ತನ್ನ ಅಧೀನದಲ್ಲಿಟ್ಟುಕೊಂಡ ಮಾಯಾಶಕ್ತಿಯು ಕೂಡ ಪ್ರಭುವಿಗೆ ಭಯಪಡುತ್ತಾಳೆ. ಅವನ ಕಣ್ಣು ಸನ್ನೆಯಂತೆ ಕುಣಿಯುತ್ತಾಳೆ. ಇಂತಹ ಪ್ರಭುವನ್ನು ಬಿಟ್ಟು ಬೇರೆ ಯಾರನ್ನು ಭಜಿಸಬಹುದು ಹೇಳು?
ಅಭಿಮಾನವನ್ನು ತೊರೆದು ತ್ರಿಕರಣ ಶುದ್ಧಿಯಿಂದ ಅನನ್ಯ ಭಕ್ತಿಯಿಂದ ತನ್ನ ಬಳಿಗೆ ಬರುವವರ ಮೇಲೆ ಶ್ರೀ ರಘುನಾಥನು ತಪ್ಪದೇ ಕೃಪೆಗೈಯುವನು. ಈ ಪ್ರಕಾರ ಪ್ರಭು ರಾಮಚಂದ್ರನು ಬಾಲಲೀಲೆಗಳನ್ನು ತೋರಿ ನಗರ ನಿವಾಸಿಗಳಿಗೆ ಸುಖವನ್ನು ಉಂಟು ಮಾಡಿದನು. ಕೌಸಲ್ಯೆಯು ಒಮ್ಮೆ ತೊಡೆಯ ಮೇಲೇರಿಸಿಕೊಂಡು ಆಡಿಸಿದರೆ ಮತ್ತೊಮ್ಮೆ ತೊಟ್ಟಿಲಲ್ಲಿಟ್ಟು ತೂಗುತ್ತಿದ್ದಳು. ಪ್ರೇಮ ಮಗ್ನಳಾದ ಕೌಸಲ್ಯೆಗೆ ಹಗಲಿರುಳು ಉರುಳಿದುದೇ ಅರಿಯಲಿಲ್ಲ. ಪುತ್ರ ವಾತ್ಸಲ್ಯಕ್ಕೆ ವಶಳಾಗಿ ಶ್ರೀರಾಮನ ಬಾಲಲೀಲೆಗಳನ್ನು ಚರಿತ್ರೆಗಳನ್ನು ಗಾನ ಮಾಡುತ್ತಿದ್ದಳು. ಒಂದು ದಿನ ತಾಯಿ ಕೌಸಲ್ಯೆಯು ರಾಮನಿಗೆ ಸ್ನಾನ ಮಾಡಿಸಿ ಶೃಂಗಾರಗೈದು ತೊಟ್ಟಿಲಿನಲ್ಲಿ ಮಲಗಿಸಿದಳು. ಬಳಿಕ ತಾನು ಸ್ನಾನ ಮಾಡಿ ಇಷ್ಟದೇವರ ಪೂಜೆಗೆ ಸಿದ್ಧಳಾದಳು. ಪೂಜೆ ಮುಗಿಸಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿದಳು. ಮತ್ತೆ ಅಡಿಗೆ ಮನೆಗೆ ಹೋಗಿ ಹಿಂದಿರುಗಿ ಪೂಜಾ ಮಂದಿರಕ್ಕೆ ಬಂದಳು. ಬಂದು ನೋಡುತ್ತಾಳೆ, ದೇವರಿಗೆ ಅರ್ಪಿಸಿದ ನೈವೇದ್ಯವನ್ನು ಶ್ರೀರಾಮನು ಭುಂಜಿಸುತ್ತಿರುವನು. ಆ ದೃಶ್ಯವನ್ನು ಕಂಡು ತೊಟ್ಟಿಲಲ್ಲಿ ಮಲಗಿದ್ದ ಮಗು ಇಲ್ಲಿಗೆ ಹೇಗೆ ಬಂತು ಎಂದು ಭಯಗೊಂಡು ಅಚ್ಚರಿಯಿಂದ ಮಗುವಿನ ಬಳಿಗೆ ಹೋದಾಗ ರಾಮನು ಮೊದಲಿನಂತೆ ತೊಟ್ಟಿಲಲ್ಲಿ ಮಲಗಿದ್ದನು. ಪುನಃ ಪೂಜಾ ಮಂದಿರಕ್ಕೆ ಬಂದು ನೋಡಿದರೆ ತನ್ನ ಮಗು ರಾಮನು ಅಲ್ಲೇ ಇದ್ದು ನೈವೇದ್ಯವನ್ನು ಉಣ್ಣುತ್ತಿದ್ದಾನೆ. ಇದರಿಂದ ಅವಳ ಹೃದಯ ನಡುಗಿತು, ಮನಸ್ಸಿನ ಧೈರ್ಯ ಕುಸಿಯಿತು. ಅವಳು ಯೋಚಿಸತೊಡಗಿದಳು, ಇದೇನಿದು, ಇಲ್ಲಿ ಒಬ್ಬ ಮತ್ತು ಅಲ್ಲಿ ಮತ್ತೊಬ್ಬ, ಎರಡು ರಾಮರನ್ನು ಕಾಣುತ್ತಿದ್ದೇನಲ್ಲ, ಇದು ಸಂಭವವೇ ಅಥವಾ ಇದು ನನ್ನ ಭ್ರಮೆಯೇ, ದೈವಲೀಲೆಯೇ? ತಾಯಿಯು ಭಯಗೊಂಡಿರುವುದನ್ನು ಗಾಬರಿಗೊಂಡಿರುವುದನ್ನು ನೋಡಿ ಪ್ರಭುವು ಮುಗುಳ್ನಗೆಯನ್ನು ಬೀರಿದನು. ಅನಂತರ ಅವನು ತಾಯಿಗೆ ತನ್ನ ಅದ್ಭುತವಾದ ಅಖಂಡ ರೂಪವನ್ನು ತೋರಿಸಿದನು. ಆ ರೂಪದ ಒಂದೊಂದು ರೋಮದಲ್ಲಿಯೂ ಕೋಟಿ ಕೋಟಿ ಬ್ರಹ್ಮಾಂಡಗಳಿದ್ದವು. ನಮಗೆ ನೆನಪಿದ್ದರೆ ಹಿಂದಿನ ಅಧ್ಯಾಯದಲ್ಲಿ ಶತರೂಪೇ ಸ್ವಯಂಭುವ ಮನು ಇವರಿಬ್ಬರು ಪ್ರ ಪರಬ್ರಹ್ಮನನ್ನು ತಪ ತಪೋಗೈದು ಆತನು ತಮ್ಮ ಪುತ್ರನಾಗಿ ಜನಿಸಬೇಕೆಂದು ಕೇಳಿಕೊಂಡಾಗ ಶತರೂಪೆಯು ಭಗವಂತನು ತನಗೆ ತನ್ನ ಅಪ್ರತಿಮ ಭಕ್ತರಿಗೆ ಕರುಣಿಸುವಂತಹ ದೃಶ್ಯಗಳನ್ನು, ಅಪ್ರತಿಮ ಭಕ್ತರಿಗೆ ನೀಡುವಂತಹ ಸೌಭಾಗ್ಯವನ್ನು ಕರುಣಿಸಬೇಕೆಂದು ಕೇಳಿಕೊಂಡಿರುತ್ತಾಳೆ. ಆ ಶತರೂಪಿಯೇ ಕೌಸಲ್ಯೆಯಾಗಿ ಹುಟ್ಟಿ ಹಿಂದಿನ ಜನ್ಮದಲ್ಲಿ ಭಗವಂತನು ಕೊಟ್ಟ ಮಾತಿನಂತೆಯೇ ಈಗ ಭಗವಂತನು ತನ್ನ ಲೀಲಾವೈಭವವನ್ನು ಕೌಸಲ್ಯಗೆ ತೋರಿಸುತ್ತಿರುವನು. ಆ ರೂಪದಲ್ಲಿ ಗಣನೆ ಇಲ್ಲದ ಸೂರ್ಯ ಚಂದ್ರರು, ಪರಮೇಶ್ವರರು, ಪರಮ ಬ್ರಹ್ಮಾದಿ ದೇವತೆಗಳು, ಅನೇಕ ಪರ್ವತಗಳು, ನದಿಗಳು, ಸಮುದ್ರಗಳು, ಪೃಥ್ವಿ, ವನಗಳು, ಕಾಲ, ಕರ್ಮ, ಗುಣ, ಜ್ಞಾನ, ಸ್ವಭಾವ ಮುಂತಾದವುಗಳನ್ನು ಹಾಗೂ ಎರಡು ಎಂದೂ ಕಾಣದ ಕೇಳದ ಇನ್ನೂ ಅಸಂಖ್ಯ ಪದಾರ್ಥಗಳನ್ನು ಕೌಸಲ್ಯೆಯು ನೋಡಿದಳು. ಸರ್ವಶಕ್ತಿ ಸ್ವರೂಪಿಣಿಯಾದ ಮಾಯೆಯು ಭಯದಿಂದ ಕೈಜೋಡಿಸಿಕೊಂಡು ಅವನ ಮುಂದೆ ನಿಂತಿದ್ದಳು. ಮಾಯೆಗೆ ವಶರಾಗಿ ಅವಳು ಕುಡಿಸಿದಂತೆ ಕುಣಿಯುವ ಜೀವರನ್ನು ನೋಡಿದಳು.
ಜೀವಿಗಳನ್ನು ಮಾಯೆಯಿಂದ ಬಿಡಿಸುವ ಭಕ್ತಿಯನ್ನು ಕೂಡ ಅವಳು ದರ್ಶಿಸಿದಳು. ಆಕೆಯ ಶರೀರ ಪುಳಕಿತವಾಯಿತು, ಬಾಯಿಯಿಂದ ಮಾತು ಹೊರಡದಾಯಿತು. ಆಗ ಅವಳು ಕಂಗಳನ್ನು ಮುಚ್ಚಿ ಶ್ರೀರಾಮಚಂದ್ರನ ಚರಣಗಳಲ್ಲಿ ತಲೆಬಾಗಿದಳು. ತಾಯಿಯು ಅಚ್ಚರಿಗೊಂಡಿರುವುದನ್ನು ಕಂಡು ಕರಾರಿಯಾದ ಶ್ರೀರಾಮನು ಪುನಃ ತಾನು ಬಾಲರೂಪಿಯಾದನು. ಅವಳು ಕಣ್ಣು ಬಿಟ್ಟು ನೋಡಿದಾಗ ತನ್ನ ಎದುರು ಮೊದಲಿನಂತೆಯೇ ಬಾಲರಾಮನನ್ನು ನೋಡಿದಳು. ಅವಳು ಸಂಭ್ರಮಾಶ್ಚರ್ಯಗಳಿಂದ ಅವನನ್ನು ಸ್ತುತಿಸಲು ಅಸಮರ್ಥಳಾಗಿದ್ದಳು. ಜಗತ್ಪಿತನಾದ ಪರಮಾತ್ಮನನ್ನು ನಾನು ಮಗನೆಂದು ಬಗೆದೆನಲ್ಲ ಎಂದು ಅಂಜಿದಳು. ಶ್ರೀಹರಿಯು ತಾಯಿಯನ್ನು ಅನೇಕ ರೀತಿಯಿಂದ ಸಮಾಧಾನ ಮಾಡಿ, ಅಮ್ಮ, ಇದನ್ನು ಎಲ್ಲೂ ಹೇಳಬೇಡ ಎಂದು ಹೇಳಿದನು. ಕೌಸಲ್ಯೆಯು ಪದೇ ಪದೇ ವಿನಯದಿಂದ ಕೈಜೋಡಿಸಿಕೊಂಡು, ಪ್ರಭುವೇ, ನಿನ್ನ ಮಾಯೆಯ ಮುಂದೆ ನಿನ್ನ ಮಾಯೆಯು ಮುಂದೆಂದೂ ನನಗೆ ಕವಿಯದಿರಲಿ ಎಂದು ಪ್ರಾರ್ಥಿಸಿದಳು. ಶ್ರೀಹರಿಯು ರಾಮನಾಗಿ ಗೈದ ಬಾಲಲೀಲೆಗಳಿಂದ ತನ್ನ ಸೇವಕರಿಗೆ ಮಿಗಿಲಾದ ಆನಂದವನ್ನು ನೀಡಿದ. ಕೆಲಕಾಲ ಕಳೆದ ಮೇಲೆ ನಾಲ್ಕು ಮಂದಿ ಸೋದರರು ದೊಡ್ಡವರಾಗಿ ಪ್ರಿಯ ಜನರಿಗೆ, ಪರಿಜನರಿಗೆ, ಪುರಜನರಿಗೆ ಸುಖವನ್ನು ನೀಡಿದರು. ಪ್ರಾಪ್ತ ವಯಸ್ಕರಾದಾಗ ಗುರು ವಸಿಷ್ಠರು ಅವರಿಗೆ ಚೂಡಾಕರ್ಮವ ಸಂಸ್ಕಾರವನ್ನು ಮಾಡಿಸಿದರು. ಬ್ರಾಹ್ಮಣರಿಗೆ ಹೇರಳವಾದ ದಕ್ಷಿಣೆ ಕೊಡಲಾಯಿತು. ಆ ನಾಲ್ವರು ರಾಜಕುಮಾರರು ವಿವಿಧ ವಿನೋದ ಕ್ರೀಡೆಗಳನ್ನಾಡುತ್ತಾ ಓಡಾಡಿಕೊಂಡಿದ್ದರು. ಮನ ವಚನ ಕರ್ಮಗಳಿಗೆ ಅಗೋಚರನಾದ ಪ್ರಭುವು ದಶರಥನ ಅರಮನೆಯ ಅಂಗಳದಲ್ಲಿ ಅಡ್ಡಾಡುತ್ತಾ ಆಟವಾಡುತ್ತಿದ್ದಾನೆ. ಊಟದ ಹೊತ್ತಿನಲ್ಲಿ ದಶರಥನು ಊಟಕ್ಕಾಗಿ ಎಷ್ಟು ಕರೆದರೂ ಅವರು ತಮ್ಮ ಗೆಳೆಯರನ್ನು ತೊರೆದು ಬರಲೊಲ್ಲರು. ಕೌಸಲ್ಯೆಯು ಕರೆಯಲು ಹೋದಾಗ ಪ್ರಭುವು ಬೆಡಗಿನಿಂದ ಓಡಿ ಹೋಗುತ್ತಾನೆ. ವೇದಗಳು ನೇತಿ ನೇತಿ ಎಂದು ಬಣ್ಣಿಸುವವನನ್ನು, ಶಿವನೂ ಕೂಡ ಅಂತ್ಯವನ್ನು ಕಾಣದಿರುವವನನ್ನು ತಾಯಿಯು ಹಠದಿಂದ ಹಿಡಿಯಲು ಓಡುತ್ತಿದ್ದಾಳೆ. ಕೊನೆಗೆ ಮೈಗೆ ಧೂಳು ಮೆತ್ತಿಕೊಂಡು ಅವರೇ ಬಳಿಗೆ ಬಂದಾಗ ದಶರಥನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡನು. ಊಟ ಮಾಡುವಾಗಲಂತೂ ಆ ಮಕ್ಕಳ ಚಿತ್ತ ಚಾಂಚಲ್ಯ ಹೇಳತೀರದು. ಹೇಗೋ ಬಾಯಿಗೆ ಮೊಸರನ್ನವನ್ನು ತುರುಕಿಸಿಕೊಂಡು ಕಿಲಕಿಲಗುಟ್ಟುತ್ತಾ ಅತ್ತಿತ್ತ ಓಡುತ್ತಾರೆ. ಶ್ರೀರಾಮನ ಬಾಲಲೀಲೆಗಳು ತುಂಬಾ ಸರಳ, ಸುಂದರ ಹಾಗೂ ಮನೋಜ್ಞವಾಗಿದೆ. ಆ ಲೀಲೆಗಳನ್ನು ವಾಗ್ದೇವಿಯು, ಶೇಷನು, ಪರಶಿವನು, ವೇದಗಳು ತನ್ಮಯರಾಗಿ ಹಾಡುತ್ತಿದ್ದಾರೆ. ಈ ಬಾಲಲೀಲೆಗಳಲ್ಲಿ ಅನುರಕ್ತನಾಗದವನ ಜೀವನವು ವ್ಯರ್ಥವೆಂದೇ ವಿಧಾತನ ಅಭಿಮತವು. ಮಕ್ಕಳು ಕೌಮಾರಾವಸ್ಥೆಯನ್ನು ಮುಟ್ಟಿದಾಗ ಗುರುಗಳು ಹಾಗೂ ತಂದೆ ತಾಯಿಯರು ಸೇರಿ ಅವರಿಗೆ ಉಪನಯನ ಸಂಸ್ಕಾರವನ್ನು ನಡೆಸಿದರು. ಶ್ರೀ ರಘುನಾಥನು ತಮ್ಮಂದಿರನ್ನು ಒಡಗೊಂಡು ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ತೆರಳಿದನು. ಅಲ್ಪ ಕಾಲದಲ್ಲೇ ಅವರು ಸಕಲ ವಿದ್ಯಾ ಪಾರಂಗತರಾದರು. ನಾಲ್ಕು ವೇದಗಳೇ ಉಸಿರಾಗಿದ್ದ ಶ್ರೀ ರಾಘವನು ಈಗ ವೇದಗಳನ್ನು ಕಲಿಯಬೇಕಾಯಿತು. ಇದಕ್ಕಿಂತ ಮಿಗಿಲಾದ ಕೌತುಕವಿದೆಯೇ?
ನಾಲ್ವರು ಸಹೋದರರು ವಿದ್ಯೆ, ವಿನಯ, ಗುಣ, ಶೀಲಗಳಲ್ಲಿ ನಿಪುಣರಾದರು. ಅವರೆಲ್ಲರೂ ನೃಪಲೀಲೆಯ ಆಟಗಳನ್ನೇ ಆಡುತ್ತಾರೆ. ಅವರ ಕೈಗಳಲ್ಲಿ ಬಿಲ್ಲು ಬಾಣಗಳು ಅತ್ಯಂತ ಮನೋಹರವಾಗಿ ಶೋಭಿಸುತ್ತಿದ್ದವು. ಚರಾಚರ ಸೃಷ್ಟಿಯೆಲ್ಲವೂ ಅವರ ರೂಪ ಸೌಂದರ್ಯವನ್ನು ಕಂಡು ಮೋಹಪರವಶವಾಗುತ್ತಿತ್ತು. ಅವರು ರಾಜಬೀದಿಗಳಲ್ಲಿ ವಿಹರಿಸುತ್ತಿರುವುದನ್ನು ನೋಡಿ ನಗರವಾಸಿಗಳೆಲ್ಲರೂ ಮುಗ್ಧರಾಗುತ್ತಿದ್ದು ಪ್ರೇಮ ವಿಹ್ವಲರಾಗಿ ಎಲ್ಲೆಂದರಲ್ಲೇ ನಿಂತು ಬಿಡುತ್ತಿದ್ದರು. ಅಯೋಧ್ಯೆಯಲ್ಲಿರುವ ಸ್ತ್ರೀಯರು, ಪುರುಷರು, ಬಾಲಕರು, ವೃದ್ಧರು ಹೀಗೆ ಎಲ್ಲರೂ ಶ್ರೀರಾಮಚಂದ್ರನನ್ನು ತಮ್ಮ ಪ್ರಾಣಗಳಿಗಿಂತಲೂ ಕೂಡ ಹೆಚ್ಚಾಗಿ ಪ್ರೀತಿಸುತ್ತಿದ್ದರು. ಶ್ರೀರಾಮಚಂದ್ರನು ತನ್ನ ಸೋದರರೊಡನೆ ಹಾಗೂ ಇಷ್ಟ ಮಿತ್ರರ ಜೊತೆಯಲ್ಲಿ ಪ್ರತಿದಿನವೂ ಕಾಡಿಗೆ ಹೋಗಿ ಮೋಕ್ಷಕ್ಕೆ ಅರ್ಹರಾದ ಮೃಗಗಳನ್ನು ಬೇಟೆಯಾಡುತ್ತಿದ್ದನು. ಏಕೆಂದರೆ ಶಾಸ್ತ್ರದಲ್ಲಿ ಕ್ಷತ್ರಿಯರಿಗೆ ಹೇಳಿದ ರೀತಿಯಿಂದ ಬೇಟೆಯಾಡಬಹುದಾದಂತಹ ಮೃಗಗಳನ್ನೇ ಮಾತೃಗಗಳನ್ನು ಮಾತ್ರವೇ ಅವರು ಬೇಟೆಯಾಡುತ್ತಿದ್ದರು. ರಾಮ ಬಾಣಕ್ಕೆ ಸಿಲುಕಿ ಮೃತಪಟ್ಟ ಮೃಗಗಳು ನೇರವಾಗಿ ಮೋಕ್ಷವನ್ನೇ ಪಡೆಯುವವಲ್ಲವೇ? ರಾಮ ಬಾಣಕ್ಕೆ ಗುರಿಯಾಗಿ ಮೃತಿಯನ್ನೈದ ಮೃಗಗಳನ್ನು ದಶರಥನು ನೋಡಿ ಆತನ ಕೌಶಲ್ಯವನ್ನು ಕಂಡು ತೃಪ್ತಿ ಪಡುತ್ತಿದ್ದನು. ಶ್ರೀರಾಮ ಬಾಣದಿಂದ ಅಸುನೀಗಿದ ಪ್ರಾಣಿಗಳು ನೇರವಾಗಿ ಪರಮ ಪದವನ್ನು ಪಡೆಯುತ್ತಿದ್ದವು. ಶ್ರೀರಾಮಚಂದ್ರನು ತಮ್ಮ ತಮ್ಮಂದಿ ತನ್ನ ತಮ್ಮಂದಿರೊಡಗೂಡಿ ಊಟ ಮಾಡುತ್ತಿದ್ದನು. ಅವರ ಅವನು ರಾ ತಂದೆ ತಾಯಿಯರ ಅಪ್ಪಣೆಯನ್ನು ಶಿರಸ ವಹಿಸಿ ನಡೆಯುತ್ತಿದ್ದನು. ತನ್ನ ಪ್ರಜೆಗಳೆಲ್ಲರಿಗೂ ಸುಖವನ್ನು ಕೊಡುವಂತಹ ಕಾರ್ಯಗಳನ್ನೇ ಮಾಡುತ್ತಿದ್ದನು. ಅವನು ವೇದ ಪುರಾಣಗಳನ್ನು ಶ್ರವಣಿಸಿ ಅವುಗಳ ಅಂತರಾರ್ಥವನ್ನು ಸೋದರರಿಗೆ ವಿವರಿಸುತ್ತಿದ್ದನು. ಶ್ರೀ ರಘುನಾಥನು ಪ್ರಾತಃ ಕಾಲದಲ್ಲಿ ಎದ್ದು ತಂದೆ ತಾಯಿಗಳಿಗೆ, ಗುರುಗಳಿಗೆ ವಂದಿಸುತ್ತಿದ್ದನು. ಅವರ ಅಪ್ಪಣೆಯಂತೆ ಆಡಳಿತದ ಕಾರ್ಯಕಲಾಪಗಳನ್ನು ನೋಡಿಕೊಳ್ಳುತ್ತಿದ್ದನು. ಅವನ ನಿತ್ಯ ಕರ್ಮದ ರೀತಿಗಳನ್ನು ಕಂಡು ರಾಜನು ಹಿರಿ ಹಿರಿ ಹಿಗ್ಗುತ್ತಿದ್ದನು. ಸರ್ವವ್ಯಾಪಿಯು, ಅವಿಭಾಜ್ಯನು, ಇಚ್ಛಾರಹಿತನು, ಅಜನು, ನಿರ್ಗುಣನು, ನಾಮರೂಪರಹಿತನೂ ಆದ ಪರಮಾತ್ಮ ಶ್ರೀರಾಮನು ತನ್ನ ಭಕ್ತರಿಗಾಗಿ ನಾನಾ ವಿಧವಾದ ಅಲೌಕಿಕ ಲೀಲೆಗಳನ್ನು ಮಾಡುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.